ಪಕ್ಷ ಕರ್ಸ್ಕ ಮಾತಾಡಿದ್ರೆ ಒಂದು ಸಮಾಧಾನ ಇರ್ತಿತ್ತೇನೋ.
ಅವ್ರ ಕರ್ಸ್ಕೊಂಡು ಮಾತಾಡೋಕೆ ಆಯ್ತದೋ ಇಲ್ವೋ ಜೈಲ್ ಪ್ರಕಾರ ಗೊತ್ತಿಲ್ಲ ಸರ್. ಅಟ್ಲೀಸ್ಟ್ ಅವರ ಅವ್ರ ಕಡೆಯಿಂದ
ಅಲ್ಲ, ಆ ವ್ಯವಸ್ಥೆ ನೋಡಿದ್ರೆ ಅದ್ರ ಯಾಕೆ ಆಗಲ್ಲ ಅಂತ ಯಾರನ್ನೋ ಕರ್ಸ್ಕೊತಾರೆ, ನಿಮ್ಮ ಹುಡುಗನ ಯಾಕೆ ಕರ್ಸ್ಕೊಳಕ್ಕಾಗಲ್ಲ ಅಂತ ಅನ್ಸಲ್ವಾ?
ಅದು ಅದೇನೋ ನಮಗೆ ಗೊತ್ತಿಲ್ಲ ಸರ್. ಯಾರನ್ನಾರು ಒಬ್ಬರನ್ನ ಅಟ್ಲೀಸ್ಟ್ ಅವ್ರ ಕುಟುಂಬದವ್ರ ಯಾರು ಬಂದು ನೀವೇನು ಹೆದರಬೇಡಿ, ಏನೋ ಆಗಿದೆ, ಅಚಾತುರ್ಯ ನಡೆದೋಗಿದೆ, ಮುಂದೆ ನಾವಿದ್ದೀವಿ ನಿಮ್ಮ ಜೊತೇಲಿ ಅಂತ ಒಂದು ಧೈರ್ಯ ಮಾತು ಹೇಳಿದ್ರೆ ಅವ್ರು ಏನೂ ಕೊಡೋದು ಬೇಡ, ಒಂದು ಧೈರ್ಯವಾಗಿ ಒಂದು ಮಾತು ಹೇಳ್ಬಿಟ್ಟಿದ್ರು ನಮಗೂ ಏನೋ ಒಂಥರ ಭಾರ ಕಮ್ಮಿ ಆದಂಗೆ ಆಗೋದು, ಸಮಾಧಾನವಾಗಿರೋದು ಸರ್ ಅವ್ರಿಗೆ.
ಅಂದ್ರೆ ಅವ್ರ ಅವ್ರಿಲ್ಲ ಅಂದ್ರೆ ಅವ್ರ ಅಭಿಮಾನಿಗಳು ಅಥವಾ ಅವ್ರ ಮನೆಯವ್ರು ಯಾರೋ ಬಂದು ಹೇಳ್ಬೋದಾಗಿತ್ತು.
ಯಾರು ಅವ್ರ ಕಡೆ ಇದ್ದೇ ಇರ್ತದೆ ಸರ್. ಬಳಗ ದೊಡ್ಡದಿದೆ, ಇವೆಲ್ಲ ಬಿದ್ದೋಗಿರೋ ಕುಟುಂಬಗಳು ಇವು. ಇವು ನನ್ನ ತಿರುಗಿ ನಾವು ಕಳ್ಕೊಕ್ಕೆ ಇಷ್ಟ ಇಲ್ಲ ಅವರೊಳಗಡೆ.
ಅಲ್ಲ, ಈ ಕುಟುಂಬಗಳನ್ನಾರು ಮೀಟ್ ಮಾಡಿ ಏನೋ ಒಂದು ಇದು ಮಾಡ್ಬೋದಾಯ್ತಲ್ಲ ಸರ್, ಸಹಾಯನ.
ಏನು ಒಂದು ಸಣ್ಣ ಸಣ್ಣ ನಡೆದಿದೆ, ತಪ್ಪೋ ಒಪ್ಪೋ ಗೊತ್ತಿಲ್ಲ, ಟೀಮು ಒಳಗಡೆ ಇದ್ದಾರೆ. ಅಟ್ಲೀಸ್ಟ್ ಅವ್ರ ತಂದೆ ತಾಯಿದಿರನ್ನ ಬಂದು ಏನೋ ಆಗಿದೆ ಇರಿ ವಿಚಾರಿಸ್ಮ, ಅದು ಏನೋ ಪೊಲೀಸ್ ಕೇಸ್ ನಡೀತದೆ, ಸಮಾಧಾನವಾಗಿರಿ, ನೀವೇನೋ ಆರೋಗ್ಯ ಕೆಡಿಸ್ಕೋಬೇಡಿ ಅಂತ ಹೇಳಿದರೂ ನಮಗೆ ಸಮಾಧಾನವಾಗಿರೋದು. ಇದು ಇಲ್ಲ, ಯಾರೂ ಬಂದಿಲ್ಲ ಸರ್.
ಮಕ್ಕಳು ಆ ಕೆಲಸ ಮಾಡಲಿಲ್ಲ.
ಈಗ ವಕೀಲರು ನೇಮಿಸೋ ಕೆಲಸನಾರು ಆಗಿದೆಯಾ ಅಂತ ಆಗಿಲ್ವಾ ಅಂತ ನಿಮ್ಗೆ ಗೊತ್ತಿಲ್ಲ?
ಇಲ್ಲ ಸರ್, ನಮ್ಮ ಕಡೆಯಿಂದನೂ ಆಗಿಲ್ಲ, ಅವ್ರ ಕಡೆಯಿಂದ ಆಗಿದೆ ಅಂತಲೂ ಯಾವುದೇ ಮಾಹಿತಿನೂ ಬಂದಿಲ್ಲ ನಮಗೆ.
ಹ್ಮ್.
ಅವ್ರ ಅಕ್ಕನೂ ಕೇಳಿದೆ ನಾನು, ಒಂದು ನಾಲ್ಕೈದು ದಿನ ಅವ್ರ ಮನೆಗೆ ಹೋಗಲಿಲ್ಲ ಅಷ್ಟೇ, ವಿಚಾರಿಸ್ಕೊಂಡು ಯಾವುದೇ ಮಾಹಿತಿ ಬಂದಿಲ್ಲ ಸರ್. ಮಾಹಿತಿ ಬಂದಿರೋ ಅವ್ರು ನನಗೆ ಮಾಹಿತಿ ಕೊಡ್ತಾರೆ.
ಆ ವಿಚಾರ ಕೇಳಿದ್ರಂತ ಅವ್ರ Nandish ಅವ್ರನ್ನ?
ಕೇಳಿದ್ರಂತೆ ಸರ್. ಲಾಯರೇ ನಾನೇ ಹೇಳಿ ಕಳಿಸಿದೆ, ನೀವು ಹೋಗಿ ಸುಮ್ಮನೆ ಗಂಟು ಕೊಟ್ಟು ಬರಬೇಡ, ಲಾಯರ್ ಹೆಂಗೆ ಮಾಡೋದು ಏನು ಅಂತ ಕೇಳು ಅಂತ ಹೇಳಿದೆ.
ಹ್ಮ್ ಹ್ಮ್
ಅದಕ್ಕೆ ಈಗ ಏನು ಮಾಡೋದು ನನಗೂ ಏನೂ ಗೊತ್ತಿಲ್ಲ, ಇನ್ನೂ ಎಫ್ ಐ ಆರ್ ಇದು ಚಾರ್ಜ್ ಶೀಟ್ ಏನೂ ಹಾಕಿಲ್ಲ, ನೋಡಿ ಮೇಯರು ಕಾ ಅಂತ ಹೇಳದ್ನಂತೆ ಅಷ್ಟೇ, ನೋಡೋಣ ಅಂತೇಳಿ.
ಹ್ಮ್. ಚಾರ್ಜ್ ಶೀಟ್. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅಷ್ಟೊಂದೆಲ್ಲ ಅಮೌಂಟೆಲ್ಲ ಈಗ ಏನು ಮಾಡೋದು ಏನೋ, ಯಾರು ಒಬ್ರು ಯಾರು ಭೇಟಿ ಮಾಡ್ದೆ ಸಂಬಂಧಪಟ್ಟವ್ರು ಅವ್ರ ಟೀಮ್ನರ, ಏ ಯಾರು ಏನು ಭೇಟಿ ಏನೂ ಇಲ್ಲ, ಒಟ್ನಾಗ ಏನೋ ಇಲ್ಲಿ ನೋಡ್ಕೊತವ್ರೆ ಅಷ್ಟೇ.
ಹ್ಮ್
ಹಂಗೂ ಕೇಳಿದಂತೆ ಜೈಲಲ್ಲಿ ಏನಾರು ಹಿಂಸೆ ಆ ಥರ ಒಪ್ಕೋ ಆ ಥರ ಏನೋ ಇಲ್ಲ ಇಲ್ಲ ಅವೆಲ್ಲ ಏನೂ ಇಲ್ಲ, ಊಟ ಕೊಡ್ತಾರೆ ತಿಂತೀವಿ ಇರ್ತೀವಿ, ಅವೆಲ್ಲ ಏನು ತೊಂದರೆ ಏನಿಲ್ಲ.
ಹ್ಮ್. ಅಳೋದು ಏನಾರ ಮಾಡ್ತಿದ್ರಂತ?
ಅವರು ಒಂದು ಎರಡು ಮೂರು ಸರಿ ಮಾಮೂಲಿ ಹೇಳೋದೆಲ್ಲ ಮಾಡ್ತಿದ್ದಂತೆ ಸರ್.
ಹ್ಮ್
ಮಕ್ಳು ಕರ್ಕೊಬನ್ನಿ ನೋಡ್ಕೊಂತ ಅವ್ರ ಅಕ್ಕನ ಮಕ್ಳ ಕರ್ಕೊ ಹೋಗಿದ್ದು ಅಷ್ಟೇ.
ಹ್ಮ್.
ಏನು ಮಾಮೂಲಿ ಹೋಯ್ತಾರೆ ಬರ್ತಾರೆ ಅಷ್ಟೇ ಸರ್.